ಹೇಳ್ತೀನಿ, ಅದನ್ನೇ ಹೇಳಕ್ಕೆ ಇಷ್ಟಪಡ್ತೀನಿ.
ಇವತ್ತು ನಮ್ಮ ಕರೆಗೆ ಹೂಗೊಟ್ಟು ಇಲ್ಲಿ ಮಠ ಸಾಹೇಬರು, ತಹಸೀಲ್ದಾರ್ ಸಾಹೇಬರು ಬಂದಾರ. ಈ ವಿಷಯದ ಅನ್ವಯ ಒಂದ್ ಎರಡು ಮಾತಾಡ್ಬೇಕಂತೆಲ್ಲ ಅವರಲ್ಲಿ ಕೇಳ್ಕೊಂತೀವಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಏನು ನನಗೆ ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ವತಿಯಿಂದ ನಿನ್ನೆ ನಡೆದಂತ ಘಟನೆಯ ಬಗ್ಗೆ ಒಂದು ಮನವಿಯನ್ನು ಕೊಡ್ತಾ ಇದ್ದಾರೆ. ಇದು ಮಾನ್ಯ ನಮ್ಮ ಗೃಹ ಸಚಿವರಿಗೆ ಕೊಡ್ಲಿಕ್ಕೆ ಹೇಳಿದ್ದಾರೆ. ಆದಷ್ಟು ಬೇಗ ನಮ್ಮ ಜಿಲ್ಲಾಡಳಿತದಿಂದ, ಆ ನಂತರ ನಮ್ಮ ಜಿಲ್ಲೆಯಿಂದ ಬೇಗ ಅವರ ಗೃಹ ಸಚಿವರಿಗೆ ಮುಟ್ಟಿಸುವಂತ ವ್ಯವಸ್ಥೆಗಳನ್ನ ಮಾಡ್ತೀನಿ. ತಪ್ಪದೇ ಇದನ್ನ ನಾಳೆವರೆಗೆ ಅವ್ರಿಗೆ ಮುಟ್ಟುವಂತ ವ್ಯವಸ್ಥೆಗಳನ್ನ ಮಾಡ್ತೀನಿ ಅಂತ ಈ ಮೂಲಕ ನಿಮಗೆ ಇಷ್ಟಪಡ್ತೀನಿ. Thank you, thank you.
Guarantee ಗಿರಂಟಿ ಕೊಡ್ತೀರಿ, ಆದ್ರೆ ನಮ್ಗೆ ದೇಶದೊಳಗ ಒಂದು ಸುರಕ್ಷತೆ ಇಲ್ಲ. ಇವತ್ತ ನೀವು ಪಾಲಿಸಿ ಬೇಕಾದಂಗ ಆ ಕಾಶ್ಮೀರದಲ್ಲಿ ತ್ರೀ ಸೆವೆಂಟಿ ಆರ್ಟಿಕಲ್ ತೆಗೆದ ಕೇಸ್ ಇವತ್ತು ಯಾವುದೇ ಭಯೋತ್ಪಾದಕ ಕೃತ್ಯಗಳನ್ನ ಹೆಡೆಮುರಿ ಕಟ್ತಾ ಇದಾರೆ ಅಂದ್ರೆ ಇದು ಯಾವ್ದಿದೆ? ನಮ್ಮ ಕರ್ನಾಟಕದೊಳಗೈತಿ, ಇದೇನ್ ಬೇರೆ ಊರ್ನೊಳಗಿಲ್ಲ. ಇಂಥದ್ರಲ್ಲಿ ನೀವು ಕಾನೂನು ಸುವ್ಯವಸ್ಥೆ ತಗೊಳಕ್ ಆಗ್ತಾ ಇಲ್ಲ ಅಂತಂದ್ರೆ ಇದು ಯಾರ ಕುಮ್ಮಕ್ಕಿನಿಂದ ಆಗ್ತಾ ಇದೆ? ಇವತ್ತೇನಾದ್ರೂ ನಿಮ್ಮ ಪಿ ಎಫ್ ಐ ಸಂಘಟನೆಯ ಪೊಲೀಸ್ ಸ್ಟೇಷನ್ ಮುಂದೆ ಹೋಗಿ ಪೊಲೀಸ್ ಬೆಂಕಿ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ತಾ ಅವ್ರನ್ನೆಲ್ಲ ಇವ್ರ ಏನ್ ಮಾಡ್ತಾರಂದ್ರ ಬೇಲ್ ಮುಖಾಂತರ ಹೊರಗಡೆ ತಗೊಂಡ್ ಬರುವಂತ ಕೃತ್ಯ ಏನ್ ನಡೀತಾ ಇದಾವೆ, ಇವು ಪ್ರೇರೇಪಣೆ ಕೊಡ್ತಾ ಇದಾವ. ನೀವು ಮಾಡ್ರಿ, ನಾವ್ ಬೇಲ್ ತರ್ತೀವಿ, ನೀವು ಮುಂದೋಗ್ರಿ, ನಾವ್ ತರ್ತೀವಿ. ಇವತ್ತ ನಮ್ಮ ಹಿಂದೂ ಹೆಣ್ಮಕ್ಳಿಗೆ ಯಾವುದೇ ರೀತಿಯಾದಂತಹ ಸುರಕ್ಷತೆ ಇಲ್ಲ. ನೀವು ಇವತ್ತ ಬಶೀರನ ಅವನು ಆರಾಮಾಗಿ ಉಂಡು ತಿಂದ ಮಸ್ತಂಗ ಅದನ್ನ ಅತ್ಯಾಚಾರಿ ಆರೋಪಿ ಎರಡು ವರ್ಷದಿಂದ ಧಾರವಾಡದ ಮರಬದಲ್ಲಿ ಅತ್ಯಾಚಾರ ಮಾಡಿದ ಅವನು ಆತ. ಆಮೇಲೆ ಪಾಕಿಸ್ತಾನ್ ಜಿಂದಾಬಾದ್ ಇದೇ ಬಿ ಯು ಬಿ ಕ್ಯಾಂಪಸ್ ನಲ್ಲಿ ಆಯ್ತು. ಇವತ್ತು ಏನ್ ನಡೀತಾ ಇದೆ B U B campus centre of the heart ಇದು ಹುಬ್ಬಳ್ಳಿ ಧಾರವಾಡದಲ್ಲಿ. ಇವತ್ತು ಇದರಲ್ಲಿ ಈ ತರದ ಘಟನೆಗಳು ಮರುಕಳಿಸ್ತಾ ಇದಾವೆ ಅಂತಂದ್ರ ಇವತ್ತು ಇಲ್ಲಿ ಏನ್ ಮಾಡ್ತಾ ಇದಾರೆ ಹುಬ್ಬಳ್ಳಿ ಧಾರವಾಡ ಪೊಲೀಸರಾಗಿರ್ಬೋದು, ಬೀಡ್ ಪೊಲೀಸ್ ಯಾಕೆ ಹಾಕಂಗಿಲ್ಲ ನೀವು? ಹಾ, ಇಲ್ಲಿ ಕಾಲೇಜಲ್ಲಿ ಏನ್ ನಡೀತಿದೆ ಅನ್ನೋದು ನಿಮ್ಗೆ ಗೊತ್ತಾಗಂಗಿಲ್ಲ ಅಂತಂದ್ರ ಮತ್ತೆ ನೀವು ಪೊಲೀಸ್ ಏನ್ ಕೆಲಸ ಮಾಡ್ತಾ ಇದ್ರಿ ಅನ್ನೋದು ನಮಗ್ ಗೊತ್ತಾಗ್ತಾ ಇಲ್ಲ. ಆಮೇಲೆ ಅವನ ಹಿಡಿದಿದ್ದೀರಿ, ಆದ್ರೆ ಇವನಿಗೆ ಕಾನೂನು ವ್ಯವಸ್ಥೆ ಅಂತಂದ್ರೆ ಹೈಕೋರ್ಟಿಗೆ ಕಳ್ಸಿನಿ ಕೋರ್ಟಿಗೆ ಕಳ್ಸಿನಿ ಮಾಡೋಕ್ಕಿಂತ ಕ್ಯಾಮ್ರಾದಲ್ಲಿ ಪ್ರೂಫ್ ಇದೆ, ಎನ್ಕೌಂಟರ್ ಮಾಡ್ರಿ. ಯಾಕ ಆರೋಪಿ ಆ ರೆಡ್ಡಿ ಅನ್ನೋ ಒಂದು ಪ್ರಿಯಾ ರೆಡ್ಡಿ ಅಂತ ಒಬ್ಬರ ಡಾಕ್ಟರ್ನ ಇವತ್ತು ಆಂಧ್ರ ಪ್ರದೇಶದಲ್ಲಿ ಎನ್ಕೌಂಟರ್ ಮಾಡಿದ್ರು ಒಂದ್ ಐದ್ ವರ್ಷದಿಂದ. ಇದನ್ನ ಘಟನೆ ಆಲ್ ಓವರ್ ಇಂಡಿಯಾದಲ್ಲಿ ಪಬ್ಲಿಕ್ ಆಯ್ತು. ಯಾಕಂದ್ರೆ ಡಾಕ್ಟರ್ ಇದ್ರು ಆಲ್ ಓವರ್ ಇಂಡಿಯಾದೊಳಗೆ ನಾವು ಯಾವುದೇ ರೀತಿಯಾದಂತಹ ಆ ಚಿಕಿತ್ಸೆ ಕೊಡಂಗಿಲ್ಲ ಅನ್ನೋ ಒಂದ್ ಕಾರಣಕ್ಕೆ ಏನ್ ಮಾಡಿದ್ರು, ಎನ್ಕೌಂಟರ್ ಮಾಡಿದ್ರು. ಆದ್ರೆ ಒಂದ್ ಹೆಣ್ಮಗಳು ಅಂದ್ರೆ ಅದು ಎಲ್ಲರಿಗೂ ಒಂದ್ ಬೆಲೆ ಇರ್ತದ. ಒಂದ್ ಹೆಣ್ಮಗಳು ಅಂದ್ರೆ ಎಲ್ಲಾರು ಒಂದ. ಆ ನಿಟ್ಟಿನೊಳಗೆ ಇವತ್ತ ನಿಮ್ಗೆ ಪ್ರೂಫ್ ಎಲ್ಲ ಐತಿ, ಎನ್ಕೌಂಟರ್ ಮಾಡ್ರಿ, ಪಬ್ಲಿಕ್ ಕೈಯಾಗ ಕೊಡ್ರಿ, ಅಷ್ಟೇ ನಮ್ಮ ಬೇಡಿಕೆ, ಮತ್ತೇನು ಇಲ್ಲ. ಇದ್ ಮರುಕಳಿಸಬಾರ್ದು ಅಂತಂದ್ರೆ ನೀವು ಕಠಿಣ ಕ್ರಮ ಅಂದ್ರೆ ನೀವು ಎನ್ಕೌಂಟರ್ ಮಾಡ್ಬೇಕು. ಗಲ್ಲಿಗೇರ್ಸಿದೆ ಅದು ಮಾಡ್ಸಿದೆ ಅಂದ್ರೆ ಇದು ಇನ್ನ ಹೆಚ್ಚಿನ ಉನ್ನತ ಹೋರಾಟಕ್ಕೆ ನಾವು ಪ್ರೇರೇಪಣೆ ಮಾಡುತ್ತೀರಿ ಅಷ್ಟ. ಯಾಕಂದ್ರ ಕಾಂಗ್ರೆಸ್ ಸರ್ಕಾರ ಇವತ್ತೇನೈತಿ ಓಲೈಕೆ ಮಾಡ್ಕೊಂತ ಇವ್ರನ್ನ ಸಾಬರ್ನ ಮ್ಯಾಲ ಎತ್ಕೊಂಡ್ ಹೋಗಾಕತ್ತೈತಿ. ಆ ಸಾಬರ್ನ ಏನೈತಲ್ಲ ಇವ್ರಷ್ಟ ಇಲ್ಲ, ಅಲ್ಪಸಂಖ್ಯಾತರು ಇಲ್ಲ, ಆ ಜೈನ್ರ ಅದಾರ, ಜೈನ್ ಸಮುದಾಯದಲ್ಲಿ ಯಾಕೆ ಅಗ್ಲೆ ಮುಗ್ಲೆ ಕೊಲೆ ಆಗಂಗಿಲ್ಲ?
ಸಿಖ್ರ ಸಮಾಜದೊಳಗೆ ಯಾಕೆ ಹಗಲೆ ಮುಗ್ಲೆ ಕೊಲೆ ಆಗಂಗಿಲ್ಲ? ಪಾರ್ಸಿ ಸಮಾಜದೊಳಗೆ ಯಾಕೆ ಹಗಲೆ ಮುಗ್ಲೆ ಕೊಲೆ ಆಗಂಗಿಲ್ಲ? ಕೇವಲ ಅಲ್ಪಸಂಖ್ಯಾತರ ಅಂದ್ರೆ ನಮ್ಮ ಇವತ್ತು ನಾವು ಓದಿದೀವಿ ಸಮಾಜ ವಿಜ್ಞಾನದಲ್ಲಿ, ಇವತ್ತು ಹೇಳ್ತಾರ ಅಲ್ಪಸಂಖ್ಯಾತರಂದ್ರೆ ಎಲ್ಲಾರು ಬರ್ತಾರ. ಅವ್ರಿಗಿಲ್ಲದಂತಹ ಓಲೈಕೆ ಕೇವಲ ಅಲ್ಪಸಂಖ್ಯಾತರಂದ್ರೆ ಹಿಂದೂ ಹಿಂದೂ ಬಿಟ್ರು ಇದ ಸಾರಿ ಮುಸ್ಲಿಂ ಅವ್ರಿಗೆ ಮಾತ್ರ ಅಲ್ಪಸಂಖ್ಯಾತ ಅಂತ ಹೇಳ್ತಾ ಇದಾರೆ ಇವ್ರು. ಇವ್ರು ಅಲ್ಪಸಂಖ್ಯಾತ ಅಂತಂದ್ರೆ ಇಲ್ಲಿ ಇವತ್ತ ನಾವು ನೈಂಟಿ ಪರ್ಸೆಂಟ್ ಅವ್ರನ್ನ ನೋಡ್ತಾ ಇದ್ದೀವಿ. ಅವ್ರ ಹೆಂಗ್ ಅಲ್ಪಸಂಖ್ಯಾತರ ಆಕಾರ? ಮೊದ್ಲೇದ್ ಅಲ್ಪಸಂಖ್ಯಾತ ಅನ್ನೋ ಹೆಸರನ್ನ ನೀವು ಅವ್ರನ್ನ ತೆಗೆದು ಇಡ್ರಿ. ಮೊದ್ಲು ಅವ್ರನ್ನ ಹೆಸರು ಏನೈತಲ್ಲ ಅಲ್ಪಸಂಖ್ಯಾತರ್ಲಿಂದ ತೆಗೆದು ಅವ್ರಿಗೂ ಏನ ಇಲ್ಲಿ ನಮ್ಮ ಕಾನೂನು ವ್ಯವಸ್ಥೆಯನ್ನ ಕಠಿಣ ಮಾಡಿ ಅವ್ರಿಗೂ ಸರಿಯಾದಂತ ಕ್ರಮ ತಗದು ಅವರಿಗೆ ಬೇರೆ ಆದಂತ ಕಾನೂನು ಬೇಡ ನಮಗ. ದೇಶದಲ್ಲಿ ಒಂದೇ ಕಾನೂನು ಇರ್ಬೇಕ, ಒಂದೇ ಆಡಳಿತ ಇರ್ಬೇಕ, ಒಂದೇ ರೀತಿಯಾದಂತಹ ವ್ಯವಸ್ಥೆ ಇರ್ಬೇಕ. ಅವರಿಗೆ ಬೇರೆ ಆದಂತಹ ಕಾನೂನು ಬೇಡ. ಇಷ್ಟೇ ನಮ್ಮ ಬೇಡಿಕೆ. ಅವ್ರನ್ನ ಗಲ್ಲಿಗೇರ್ಸೋದು ಏನ್ ಬೇಡ, ನಮಗೆ ಎನ್ಕೌಂಟರ್ ಮಾಡ್ರಿ.
ಸರ್, ವಿಶೇಷ ಅದು ಏನು ಈಗ?
ಸರ್, ಇವತ್ತು ಹುಬ್ಬಳ್ಳಿಯಲ್ಲಿ ಪ್ರತಿಷ್ಠಿತ ಕಾಲೇಜ್ ಎಂಬ ಹೆಸರು ಹೆಗ್ಗಳಿಕೆಯಾದ ಬಿ ಯು ಬಿ ಕಾಲೇಜ್ನಲ್ಲಿ ಎಂ ಸಿ ಎ ಓದುತ್ತಿದ್ದ ನೇಹಾ ಹಿರೇಮಠ, ಅದು ನಮ್ಮ ಹುಬ್ಬಳ್ಳಿಧಾರವಾಡ ಪಾಲಿಕೆ ಸದಸ್ಯರ ಮಗಳು. ನಿನ್ನೆ ಅವಳು ಪರೀಕ್ಷೆ ಮುಗಿಸಿ ತಾನು ಮನೆಗೆ ಹೋಗುವ ಸಂದರ್ಭದಲ್ಲಿ ಏನು ಫಯಾಜ್ ಎಂಬ ವಿಕೃತ ಮನುಷ್ಯ ಆಕೆಯನ್ನ ಬಲವಂತವಾಗಿ ಒಂಬತ್ತು ಬಾರಿ ಹಾಡು ಹಗಲು ಎಲ್ಲರ ಎದುರಿಗೆ ಇವತ್ತು ಚಾಕು ಚುಚ್ತಾನಂದ್ರ ಆ ಕಲಿಯ ಕಲಿಬೇಕಾದಂತ ನೇಹಾ ಹಿರೇಮಠ ಆಗಿರ್ಬೋದು ಮತ್ತು ಈ ಕಾಲೇಜಿನ ನಂಬ್ಕೊಂಡ್ ಬರುವಂತ ಗ್ರಾಮೀಣ ಭಾಗದ, ನಗರ ಭಾಗದ ಎಲ್ಲಾ ಕಡೆ ವಿದ್ಯಾರ್ಥಿಗಳು ಒಂದು ರೀತಿ ಭಯಭೀತರಾಗಿದ್ದಾರೆ. ಇಂಥ ಘಟನೆಗಳು ಈ ನಮ್ಮ ಹುಬ್ಬಳ್ಳಿ ಬಿ ಯು ಬಿ ಆವರಣದಲ್ಲಿ ನಡೆದಿರೋದು ಬಹಳ ಖಂಡನೀಯ. ಇಂಥ ಈ ರೀತಿ ಆಗ್ತಾ ಇದ್ರೆ ಫಯಾಜ್ ಅಂತ ಏನು ಯುವಕರಿದಾರ, ಇಂಥವ್ರಿಗೆ ಈ ರೀತಿ ಬಿಟ್ರೆ ಕಾನೂನಿನಲ್ಲಿ ಯಾವುದೇ ರೀತಿ ಭಯ ಇಲ್ಲದಂತಾಗ್ತದೆ. ಅಂತ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಗೃಹ ಇಲಾಖೆ ಹಾಗೂ ನಮ್ಮ ಜಿಲ್ಲಾಡಳಿತ ಕೊಡ್ಬೇಕಾಗ್ತದೆ. ಅದರಲ್ಲೂ ಈ ಬಿ ಯು ಬಿ ಆಡಳಿತ ವರ್ಗ ನಿರಂತರ ಸಿ ಸಿ ಕ್ಯಾಮ್ರಾಗಳು ಹಾಗೂ ಸಂಬಂಧಪಟ್ಟ ಸೆಕ್ಯೂರಿಟಿ ಏನು ಭದ್ರತೆ ಇದೆ ಅದನ್ನ ಕಣ್ಗಾಣವಾಗಿ ಇಟ್ಟು ಈ ಮುಂದೆ ಈ ರೀತಿ ಆಗದಾರ್ದಂಗೆ ನೋಡ್ಕೋಬೇಕಂತ ನಾನು ಕೇಳ್ಕೊಂತೀನಿ ಸರ್.
ಅದರಿಂದ ಈಗ ಏನಾಗ್ಬೇಕು ಸರ್, ಅವ್ನ ಶಿಕ್ಷೆ ಏನಾಗ್ಬೇಕು?
ಆ ವ್ಯಕ್ತಿಗೆ ಪೊಲೀಸ್ ಇಲಾಖೆಯಿಂದ ಏನು ಒಂದು ಒಂಬತ್ತು ಬಾರಿ ಅನಾಮಯವಾಗಿ ಚುಚ್ಚಿದಾನ, ಆತನಿಗೆ ಅದೇ ರೀತಿ ಗಲ್ಲು ಶಿಕ್ಷೆ ಆದ್ರೆ ಆ ಸತ್ತಂತ ನೇಹಾ ಹೆಣ್ಣು ಮಗಳಿಗೆ ಒಂದು ನ್ಯಾಯವನ್ನು ದೊರಕದಂತ ಆಗ್ತದೆ ಅಂತೇಳಿ ನಾವು ಕರ್ನಾಟಕ ದಲಿತ ವಿಮೋಚನಾ ಶಹರ ಸಮಿತಿ ವತಿಯಿಂದ ತುರ್ತಾಗಿ ಹೋರಾಟ ಹಮ್ಮಿಕೊಂಡಿದ್ದೀವಿ ಸರ್. ನಮ್ಮ ಹೆಸರು ಶ್ರೀಧರ್ ಕಂದಗಲ್ ಅಂತೇಳಿ, ನಾನು ಶಹರ ಪ್ರಧಾನ ಕಾರ್ಯದರ್ಶಿ.
Yeah.